ಮುಂಗಾರು ಮಾರುತಗಳು ಚುರುಕು ಪಡೆಯುತ್ತಿದ್ದಂತೆ ಮಳೆಗಾಲ ಶುರುವಾಗಿದೆ. ಮಳೆಯ ಈ ದಿನಗಳಲ್ಲಿ ಸೊಳ್ಳೆಗಳಿಂದ ಬಂದಪ್ಪಳಿಸುವ ಡೆಂಘಿ ಜ್ವರದ ಬಾಧೆಯ ಪ್ರಕರಣಗಳು ರಾಜ್ಯದಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇದ್ದಾವೆ. ಜನಸಾಮಾನ್ಯರ ಮೇಲೆ ಆಗುತ್ತಿರುವ ಆರೋಗ್ಯದ ಪ್ರತಿಕೂಲ ಪರಿಣಾಮವನ್ನು ಗಮನಿಸಿದ ಆರೋಗ್ಯ ಸೆಕ್ಟರ್ ರಾಜ್ಯದಲ್ಲಿ ಡೆಂಘಿ ಜ್ವರ ಬಾಧಿತರಿಂದ ಚಿಕಿತ್ಸೆಗೆ ಬರುವಾಗ ಮನಸೋ ಇಚ್ಛೆ ಹಣ ಗುಂಜಲು ಶುರು ಮಾಡಿವೆ. ಕಳೆದೊಂದು ವಾರದಿಂದ ರಾಜ್ಯದಲ್ಲಿ ಡೆಂಘಿ ಪ್ರಕರಣಗಳನ್ನು ಗಮನಿಸಿ ರಾಜ್ಯ ಸರ್ಕಾರ ಡೆಂಘಿ ಪರೀಕ್ಷೆಗಳಿಗೆ ದರ ನಿಗದಿ ಮಾಡಿ ಆದೇಶ ಹೊರಡಿಸಿದೆ. ಡೆಂಘಿ ಎಲಿಸಾ NS1 ಹಾಗೂ ಡೆಂಘಿ ಎಲಿಸಾ IgM ಪರೀಕ್ಷೆಗೆ ತಲಾ 300 ರೂಪಾಯಿ ಮತ್ತು ರಾಪಿಡ್ ಕಾರ್ಡ್ ಪರೀಕ್ಷೆಗೆ 250 ರೂಪಾಯಿ ನಿಗದಿ ಮಾಡಿಸಿದೆ. ಈ ಆದೇಶ ಸರ್ಕಾರಿ ಹಾಗೂ ಖಾಸಗಿ ವಲಯದ ಆಸ್ಪತ್ರೆ ಮತ್ತು ಲ್ಯಾಬೊರೇಟರಿಗಳಿಗೆ ಅನ್ವಯಿಸುತ್ತದೆ ಎಂದು ಆರೋಗ್ಯ ಇಲಾಖೆಯ ಅಪರ ಕಾರ್ಯದರ್ಶಿ ನೋಟಿಸಿನಲ್ಲಿ ತಾಕೀತು ಮಾಡಿದ್ದಾರೆ. ಒಂದೊಮ್ಮೆ ಈ ಆದೇಶವನ್ನು ಉಲ್ಲಂಘಿಸಿ ಆಸ್ಪತ್ರೆಗಳಿಗೆ ಹಾಗೂ ಪ್ರಯೋಗಾಲಯಗಳಲ್ಲಿ ಹೆಚ್ಚಿನ ದರ ಡಿಮ್ಯಾಂಡ್ ಮಾಡಿದರೆ ಸಾರ್ವಜನಿಕರು ತಕ್ಷಣ ಆರೋಗ್ಯ ಇಲಾಖೆಗೆ ದೂರು ನೀಡಲು ಈ ಆದೇಶದಲ್ಲಿ ಅವಕಾಶ ಒದಗಿಸಿಕೊಡಲಾಗಿದೆ. ಈ ಡೆಂಘಿ ಜ್ವರದಿಂದ ನಾವೆಲ್ಲರೂ ಸುರಕ್ಷಿತವಾಗಿರಲು ಸ್ವಚ್ಛತೆ ಮತ್ತು ಆರೋಗ್ಯಪೂರ್ಣವಾದ ಫ್ರೆಶ್ ಆಹಾರ ಬಳಸುವುದನ್ನು ಪಾಲಿಸಬೇಕು. ಅಷ್ಟೇ ಅಲ್ಲ, ಆರೋಗ್ಯ ಇಲಾಖೆ ಮತ್ತು ಸ್ಥಳೀಯ ಆಡಳಿತಗಳು ಕಾಲಕಾಲಕ್ಕೆ ನೀಡುವ ಸೂಚನೆಗಳನ್ನು ಪಾಲಿಸಿದರೆ ಡೆಂಗಿಯಂತಹ ಮಳೆಗಾಲದ ವೈರಾಣುಗಳಿಂದ ನಾವೆಲ್ಲರೂ ಸುರಕ್ಷಿತವಾಗಿ ರಕ್ಷಿತರಾಗಬಹುದು. ಆರೋಗ್ಯ ಇಲಾಖೆ ಸಚಿವರು ಈ ಮಾತನ್ನು ಗಮನಿಸಬೇಕಾಗಿದೆ. ತಮ್ಮ ಅಧಿಕಾರಿಗಳೊಂದಿಗೆ ಕುಳಿತುಕೊಂಡು ಸಮಾಲೋಚನೆ ಮಾಡಿ ಸಾಧ್ಯವಾದರೆ ಎಲ್ಲ ಸರ್ಕಾರಿ ಧರ್ಮಾರ್ಥ ಆಸ್ಪತ್ರೆಗಳಲ್ಲಿ ಆರೋಗ್ಯ ತಪಾಸಣೆ ಹಾಗೂ ಪ್ರಯೋಗಾಲಯದ ತಪಾಸಣೆಗಳನ್ನು ಉಚಿತವಾಗಿ ಮಾಡಿಸಿಕೊಟ್ಟರೆ ಈ ಮಳೆಗಾಲದಲ್ಲಿ ಉದ್ಯೋಗವಿಲ್ಲದೆ ಬಳಲುವ ಅತಿ ಸಣ್ಣ ರೈತರು, ಬಿಡಿ ಕಾರ್ಮಿಕರು, ನಿರ್ಮಾಣ ವಲಯದ ಕಾರ್ಮಿಕರು ಹಾಗೂ ದಿನಗೂಲಿ ನೌಕರರಿಗೆ ಹೆಚ್ಚು ನೆರವಾಗಬಹುದು. ಜನಹಿತಕ್ಕೆ ಇದು ನಮ್ಮ ವಿಶ್ವಪ್ಲಸ್ ಟಿವಿಯ ಒಂದು ಪುಟ್ಟ ಸಲಹೆ ಅಷ್ಟೇ. News desk, Vishwaplus TV.